ಮೊದಲ ಟ್ರೈಮಿಸ್ಟರ್ ಮುಗಿದ ನಂತರ ಬಹುತೇಕ ಗರ್ಭಿಣಿಯರಿಗೆ ಒಂದು ರೀತಿಯ ರಿಲೀಫ್ ಅನುಭವವಾಗುತ್ತದೆ. ವಾಂತಿ ಕಡಿಮೆಯಾಗಿರುತ್ತದೆ, ದೇಹದಲ್ಲಿ ಸ್ವಲ್ಪ ಶಕ್ತಿ ಹೆಚ್ಚಾಗಿರುತ್ತದೆ ಮತ್ತು ಮನಸ್ಸು ಸ್ವಲ್ಪ ಹಗುರವಾಗಿರುತ್ತದೆ. ಆದರೆ ಇದೇ ಸಮಯದಲ್ಲಿ ಒಂದು ದೊಡ್ಡ ತಪ್ಪು ಬಹಳ ಜನ ಮಾಡ್ತಾರೆ. ಇದೀಗ ಸೇಫ್ ಪೀರಿಯಡ್ ಅಂತ ನಿರ್ಲಕ್ಷ್ಯ ಮಾಡೋದು. ನಿಜವಾಗಿ ಹೇಳ್ಬೇಕಂದ್ರೆ, ಎರಡನೇ ಟ್ರೈಮಿಸ್ಟರ್ ಅನ್ನೋದು ಮಗುವಿನ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಯ ಅತ್ಯಂತ ಮುಖ್ಯ ಹಂತ. ಈ ಸಮಯದಲ್ಲಿ ತಾಯಿ ಏನು ತಿನ್ನುತ್ತಾಳೆ, ಹೇಗೆ ಯೋಚಿಸುತ್ತಾಳೆ, ತನ್ನ ದೇಹದ ಜೊತೆ ಹೇಗೆ ಕನೆಕ್ಟ್ ಆಗುತ್ತಾಳೆ, ಇವೆಲ್ಲವೂ ಮಗುವಿನ ಮೇಲೆ ಆಳವಾದ ಪ್ರಭಾವ ಬೀರುತ್ತವೆ. ಎರಡನೇ ಟ್ರೈಮಿಸ್ಟರ್ ಅಂದ್ರೆ ಗರ್ಭಧಾರಣೆಯ ನಾಲ್ಕನೇ, ಐದನೇ ಮತ್ತು ಆರನೇ ತಿಂಗಳು. ಈ ಅವಧಿಯಲ್ಲಿ ಮಗುವಿನ ಅಂಗಾಂಗಗಳು ಸ್ಪಷ್ಟವಾಗಿ ರೂಪುಗೊಳ್ಳುತ್ತವೆ, ಮೂಳೆಗಳು ಬಲವಾಗುತ್ತವೆ, ಸ್ನಾಯುಗಳು ಬೆಳೆಯುತ್ತವೆ, ಮೆದುಳಿನ ಬೆಳವಣಿಗೆ ವೇಗವಾಗಿ ಸಾಗುತ್ತದೆ. ತಾಯಿಗೂ ದೇಹದ ಬದಲಾವಣೆಗಳು ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತವೆ. ಇದೇ ಸಮಯದಲ್ಲಿ ತಾಯಿ ಮಗುವಿನ ಚಲನೆಗಳನ್ನು ಮೊದಲ ಬಾರಿಗೆ ಅನುಭವಿಸುವ ಸಾಧ್ಯತೆ ಇರುತ್ತದೆ. ಈ ಬಾಂಡಿಂಗ್ ಫೇಸ್ ಅನ್ನು ಇಗ್ನೋರ್ ಮಾಡೋದು ದೊಡ್ಡ ತಪ್ಪು. ಇದೀಗ ಆಹಾರದ ಬಗ್ಗೆ ಮಾತನಾಡೋಣ. ಎರಡನೇ ಟ್ರೈಮಿಸ್ಟರ್ನಲ್ಲಿ ಆಹಾರ ಅನ್ನೋದು ಕೇವಲ ಹೊಟ್ಟೆ ತುಂಬಿಸೋದು ಅಲ್ಲ, ಇದು ಮಗುವಿನ ಬೆಳವಣಿಗೆಗೆ ಬೇಕಾದ ಪೋಷಕಾಂಶಗಳನ್ನು ಒದಗಿಸುವ ಸಮಯ. ಇಲ್ಲಿ ಹೆಚ್ಚು ತಿನ್ನಬೇಕು ಅನ್ನೋದು ತಪ್ಪು ಕಲ್ಪನೆ, ಸರಿಯಾಗಿ ತಿನ್ನಬೇಕು ಅನ್ನೋದು ಮುಖ್ಯ. ಈ ಸಮಯದಲ್ಲಿ ಪ್ರೋಟೀನ್ ಇರುವ ಆಹಾರ ಬಹಳ ಅಗತ್ಯ. ಬೇಳೆ, ಕಾಳುಗಳು, ಹಾಲು ಮತ್ತು ಹಾಲಿನ ಉತ್ಪನ್ನಗಳು, ಮನೆಯಲ್ಲೇ ತಯಾರಿಸಿದ ಸಾಂಬಾರ್ ಮತ್ತು ಪಲ್ಯಗಳು ಉತ್ತಮ. ಮಾಂಸಾಹಾರ ಸೇವಿಸುವವರು ವೈದ್ಯರ ಸಲಹೆಯಂತೆ ಮೊಟ್ಟೆ ಅಥವಾ ಮಾಂಸ ಸೇವಿಸಬಹುದು. ಈ ಟ್ರೈಮಿಸ್ಟರ್ನಲ್ಲಿ ಕ್ಯಾಲ್ಶಿಯಂ ಬಹಳ ಮುಖ್ಯ. ಮಗುವಿನ ಮೂಳೆಗಳು ಮತ್ತು ಹಲ್ಲುಗಳ ಬೆಳವಣಿಗೆ ಈ ಹಂತದಲ್ಲಿ ಜೋರಾಗಿರುತ್ತದೆ. ಹಾಲು, ಮೊಸರು, ಮಜ್ಜಿಗೆ, ಎಳ್ಳು, ಹಸಿರು ತರಕಾರಿಗಳು ಸಹಾಯ ಮಾಡುತ್ತವೆ. ಜೊತೆಗೆ ಕಬ್ಬಿಣವೂ ಅಗತ್ಯ. ಹಸಿರು ಸೊಪ್ಪುಗಳು, ಬೀಟ್ರೂಟ್, ದಾಳಿಂಬೆ, ಕಾಳುಗಳು ಕಬ್ಬಿಣದ ಉತ್ತಮ ಮೂಲ. ಈ ಪೋಷಕಾಂಶಗಳು ತಾಯಿಯ ಶಕ್ತಿಯನ್ನು ಕಾಪಾಡುತ್ತವೆ ಮತ್ತು ಮಗುವಿನ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ. ಬಹಳ ಜನರಿಗೆ ಎರಡನೇ ಟ್ರೈಮಿಸ್ಟರ್ನಲ್ಲಿ ಹಸಿವು ಹೆಚ್ಚಾಗುತ್ತದೆ. ಇದು ಸಹಜ. ಆದರೆ ಬಿಂಜ್ ಈಟಿಂಗ್ ಅಥವಾ ಜಾಸ್ತಿ ಹೊರಗಿನ ಆಹಾರ ಸೇವಿಸೋದು ತಪ್ಪು. ಫ್ರೀಕ್ವೆಂಟ್ ಮತ್ತು ಬ್ಯಾಲೆನ್ಸ್ಡ್ ಮೀಲ್ಸ್ ಉತ್ತಮ. ಹೊರಗಿನ ಜಂಕ್ ಫುಡ್, ಅತಿಯಾದ ಖಾರದ ಆಹಾರ ಮತ್ತು ಅತಿಯಾಗಿ ಸಿಹಿ ಪದಾರ್ಥಗಳು ಡೈಜೆಷನ್ ಸಮಸ್ಯೆ ಮತ್ತು ಎಸಿಡಿಟಿ ಕೊಡಬಹುದು. ಆದ್ದರಿಂದ ಸಿಂಪಲ್ ಹೋಮ್ ಫುಡ್ಗೆ ಆದ್ಯತೆ ಕೊಡಬೇಕು. ನೀರು ಕುಡಿಯುವ ವಿಷಯವನ್ನು ಮರೆಯಬಾರದು. ಈ ಅವಧಿಯಲ್ಲಿ ಡಿಹೈಡ್ರೇಷನ್ ಇದ್ದರೆ ಕಾನ್ಸ್ಟಿಪೇಷನ್, ಯೂರಿನರಿ ಸಮಸ್ಯೆಗಳು ಉಂಟಾಗಬಹುದು. ದಿನಕ್ಕೆ ಸರಿಯಾದ ಪ್ರಮಾಣದಲ್ಲಿ ನೀರು ಕುಡಿಯೋದು, ಒಕೇಶನಲ್ ಆಗಿ ತೆಂಗಿನ ನೀರು ಅಥವಾ ಮಜ್ಜಿಗೆ ಸೇವಿಸೋದು ಒಳ್ಳೆಯದು. ದೇಹಕ್ಕೆ ನೀರಿನ ಕೊರತೆ ಆಗದಂತೆ ನೋಡಿಕೊಳ್ಳುವುದು ಎರಡನೇ ಟ್ರೈಮಿಸ್ಟರ್ ಆಹಾರದ ಪ್ರಮುಖ ಭಾಗ. ಇದೀಗ ಮನಸ್ಥಿತಿಯ ಬಗ್ಗೆ ಮಾತನಾಡೋಣ. ಎರಡನೇ ಟ್ರೈಮಿಸ್ಟರ್ ಅನ್ನು ಬಹಳ ಜನ ಗೋಲ್ಡನ್ ಪೀರಿಯಡ್ ಅಂತ ಕರೆಯುತ್ತಾರೆ. ಆದರೆ ಗೋಲ್ಡನ್ ಪೀರಿಯಡ್ ಅಂದ್ರೆ ಕೇರ್ ಬೇಡ ಅಂತ ಅಲ್ಲ.
ಈ ಸಮಯದಲ್ಲಿ ತಾಯಿಯ ಭಾವನೆಗಳು ನೇರವಾಗಿ ಮಗುವಿನ ನರ್ವಸ್ ಸಿಸ್ಟಮ್ ಮೇಲೆ ಪರಿಣಾಮ ಬೀರುತ್ತವೆ. ಸಂತೋಷ, ಶಾಂತಿ ಮತ್ತು ಭದ್ರತೆ ಅನ್ನೋ ಭಾವನೆಗಳು ಮಗುವಿನ ಬೆಳವಣಿಗೆಗೆ ಒಳ್ಳೆಯ ವಾತಾವರಣ ಸೃಷ್ಟಿಸುತ್ತವೆ. ಈ ಸಮಯದಲ್ಲಿ ತಾಯಿ ತನ್ನ ಮಗುವಿನ ಜೊತೆ ಮಾತನಾಡೋದು, ಬೆಲ್ಲಿ ಮೇಲೆ ಕೈಯಿಟ್ಟು ಮಾತಾಡೋದು, ಮೃದುವಾದ ಸಂಗೀತ ಕೇಳೋದು, ಇವೆಲ್ಲವೂ ಮದರ್ ಬೇಬಿ ಬಾಂಡಿಂಗ್ ಹೆಚ್ಚಿಸುತ್ತದೆ. ಮೆಡಿಟೇಷನ್ ಅಥವಾ ಸಿಂಪಲ್ ಬ್ರೀದಿಂಗ್ ಎಕ್ಸಸೈಸಸ್ ಈ ಹಂತದಲ್ಲಿ ಬಹಳ ಉಪಯುಕ್ತ. ದಿನಕ್ಕೆ ಕೆಲ ನಿಮಿಷ ಶಾಂತವಾಗಿ ಕುಳಿತು ಉಸಿರಾಟಕ್ಕೆ ಗಮನ ಕೊಡುವುದೇ ಸಾಕು. ಎರಡನೇ ಟ್ರೈಮಿಸ್ಟರ್ನಲ್ಲಿ ಅವಾಯ್ಡ್ ಮಾಡಬೇಕಾದ ಮತ್ತೊಂದು ದೊಡ್ಡ ವಿಷಯ ಕಂಪ್ಯಾರಿಸನ್. ಅವಳ ಪ್ರೆಗ್ನೆನ್ಸಿ ಹೀಗಿದೆ, ನನ್ನದು ಹೀಗಿಲ್ಲ ಅನ್ನೋ ಯೋಚನೆಗಳು ಮನಸ್ಸಿಗೆ ಒತ್ತಡ ಕೊಡುತ್ತವೆ. ಪ್ರತಿಯೊಂದು ಪ್ರೆಗ್ನೆನ್ಸಿ ಯುನೀಕ್ ಅನ್ನೋದನ್ನು ನೆನಪಿಟ್ಟುಕೊಳ್ಳಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸಿಕೊಳ್ಳುವ ಪರ್ಫೆಕ್ಟ್ ಪ್ರೆಗ್ನೆನ್ಸಿ ಸ್ಟೋರೀಸ್ ಕೂಡ ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ ಹುಟ್ಟಿಸಬಹುದು. ನೆಗೆಟಿವ್ ಕಂಟೆಂಟ್, ಭಯ ಹುಟ್ಟಿಸುವ ಕಥೆಗಳು ಮತ್ತು ಅನಗತ್ಯ ಸಲಹೆಗಳಿಂದ ದೂರವಿರುವುದು ಉತ್ತಮ. ಬಹಳ ಜನ ಸೆಕೆಂಡ್ ಟ್ರೈಮಿಸ್ಟರ್ನಲ್ಲಿ ಕೇರ್ಲೆಸ್ ಆಗ್ತಾರೆ. ಸಪ್ಲಿಮೆಂಟ್ ಸ್ಕಿಪ್ ಮಾಡೋದು, ಎಕ್ಸಸೈಸ್ ಕಂಪ್ಲೀಟ್ಲಿ ಅವಾಯ್ಡ್ ಮಾಡೋದು, ಸ್ಲೀಪ್ ಪ್ಯಾಟರ್ನ್ ಡಿಸ್ಟರ್ಬ್ ಮಾಡೋದು, ಇಮೋಷನಲ್ ಹೆಲ್ತ್ ಕಡೆಗಣಿಸೋದು, ಇವೆಲ್ಲ ಸಾಮಾನ್ಯ ತಪ್ಪುಗಳು. ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯವು ಈಕ್ವಲಿ ಇಂಪಾರ್ಟೆಂಟ್ ಅನ್ನೋದನ್ನು ಮರೆಯಬಾರದು. ಎರಡನೇ ಟ್ರೈಮಿಸ್ಟರ್ ಅನ್ನೋದು ಕೇವಲ ಮಿಡಲ್ ಫೇಸ್ ಅಲ್ಲ, ಇದು ಮಗುವಿನ ಶಾರೀರಿಕ ಮತ್ತು ಮಾನಸಿಕ ಬೆಳವಣಿಗೆಯ ಫೌಂಡೇಶನ್ ಸ್ಟೇಜ್. ಈ ಸಮಯದಲ್ಲಿ ತಾಯಿ ತಿನ್ನುವ ಆಹಾರ, ಹೊಂದುವ ಭಾವನೆ ಮತ್ತು ತನ್ನ ದೇಹದ ಜೊತೆ ಇರುವ ಸಂಬಂಧ, ಇವೆಲ್ಲವೂ ಮಗುವಿನ ಫ್ಯೂಚರ್ ಹೆಲ್ತ್ಗೆ ಬೀಜ ಬೀರುತ್ತವೆ. ಪರ್ಫೆಕ್ಟ್ ಡಯಟ್ ಅಥವಾ ಪರ್ಫೆಕ್ಟ್ ಮೈಂಡ್ಸೆಟ್ ಬೇಕಿಲ್ಲ. ಬ್ಯಾಲೆನ್ಸ್ಡ್ ಫುಡ್, ಕಾಮ್ ಮೈಂಡ್ ಮತ್ತು ಕನ್ಸಿಸ್ಟೆಂಟ್ ಕೇರ್ ಸಾಕು. ನಿಮ್ಮ ದೇಹದ ಮೇಲೆ ನಂಬಿಕೆ ಇಡಿ, ನಿಮ್ಮ ಮಗುವಿನ ಮೇಲೆ ನಂಬಿಕೆ ಇಡಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಗರ್ಭಿಣಿ ತಾಯಂದಿರ ಜೊತೆ ಶೇರ್ ಮಾಡಿ ಮತ್ತು Garbhasamskar ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಮೂರನೇ ಟ್ರೈಮಿಸ್ಟರ್, ಡೆಲಿವರಿ ಪ್ರಿಪರೇಷನ್ ಮತ್ತು ಮನಸ್ಥಿತಿ ಬಗ್ಗೆ ಡೀಟೇಲ್ ಆಗಿ ಮಾತನಾಡ್ತೀನಿ. ಧನ್ಯವಾದಗಳು.